ನಮ್ಮ ಆನೆಗುಂದಿ ಅಂತಂದರೆ ವಿದ್ಯಾರಣ್ಯರು ತಪಸ್ಸನ್ನು ಮಾಡಿ ಆ ತಾಯಿ ಲಕ್ಷ್ಮಿಯನ್ನು ಒಲಿಸಿ ಬಂಗಾರದ ಮಳೆಯನ್ನೇ ಸುರಿಸಿ ಹಕ್ಕಬುಕ್ಕರ ಜೊತೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿರುವಂಥ ಈ ಒಂದು ಪುಣ್ಯಭೂಮಿ ಇದು. ಜೊತೆಗೆ ಕನ್ನಡ ನಾಡು ಅಂತಂದರೆ ಹನುಮ ಜನಿಸಿದ ನಾಡು ಅಂತೇಳಿ ಇವತ್ತೇನು ಖ್ಯಾತಿಯಾಗಿರುವಂಥದ್ದು. ಜೊತೆಗೆ ಇವತ್ತು ಪಂಚ ಸರೋವರಗಳು, ಇವತ್ತು ನಮ್ಮ ಭಾರತದ ಈ ಪುಣ್ಯಭೂಮಿಯಲ್ಲಿ 5 ಸರೋವರಗಳು. ಅದರಲ್ಲಿ ಒಂದು ಮಾನಸ ಸರೋವರ, ಬಿಂದು ಸರೋವರ, ನಾರಾಯಣ ಸರೋವರ ಮತ್ತು ಪುಷ್ಕರ ಸರೋವರ, ನಮ್ಮ ಆನೆಗುಂದಿಯ ಪಂಪ ಸರೋವರ. ಬಂಧುಗಳೇ, ಇವತ್ತು ತಾವೆಲ್ಲರಿಗೂ ಕೂಡ ಗೊತ್ತಿರುವಂಥ ಒಂದು ರೀತಿಯಲ್ಲಿ ಇವತ್ತು ನಾನು ವೇದಿಕೆ ಇವತ್ತೇನು ನಿರ್ಮಾಣ ಮಾಡಿದ್ದೀನಿ, ಇವತ್ತು ನನ್ನೊಂದು ಕಲ್ಪನೆಯಲ್ಲಿ ಈ ಒಂದು ಪುಣ್ಯಕ್ಷೇತ್ರ, ಈ ಒಂದು ಚಾರಿತ್ರಾತ್ಮಕ ಹಿನ್ನೆಲೆ ಇರುವಂಥ ಈ ಪುಣ್ಯಭೂಮಿಯಲ್ಲಿ ಏನು ರಾಮಲಕ್ಷ್ಮಣರು ಇಲ್ಲಿಗೆ ಆಗಮಿಸಿ ಚಾತುರ್ಮಾಸವನ್ನು ಮಾಡಿ ಹನುಮಂತ ಮತ್ತು ಸುಗ್ರೀವರನ್ನ, ಜಾಂಬವಂತರನ್ನ ಭೇಟಿ ಮಾಡಿರುವಂಥ ಈ ಒಂದು ಪುಣ್ಯಸ್ಥಳ ಮತ್ತು ಇಲ್ಲಿಂದಲೇ ರಾವಣ ಸಂಹಾರ ಮಾಡುವವರೆಗೂ ಕೂಡ ಹನುಮಂತನಿಗೆ ಪ್ರೇರಣೆಯನ್ನು ನೀಡಿ ಇವತ್ತು ಇಡೀ ಸುಂದರಕಾಂಡದಲ್ಲಿ ಪ್ರಮುಖವಾಗಿರುವಂಥ ಎಲ್ಲ ಘಟನೆಗಳು ನಡೆದಿರುವಂಥ ಒಂದು ಈ ನಮ್ಮ ಪುಣ್ಯಭೂಮಿಯಲ್ಲಿ ನಾನು ಶಾಸಕನಾಗಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ ಬಂಧುಗಳೇ. ನಾನು ವಿಶೇಷವಾಗಿ ನಮ್ಮ ತಂಗಡಿಗೆಯವರು ಅಸೆಂಬ್ಲಿಯಲ್ಲಿ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಅಣ್ಣ ನಿನಗೆ ಬಳ್ಳಾರಿ ಮೇಲೆ ಜಾಸ್ತಿ ಪ್ರೀತಿ, ಯಾವತ್ತಿದ್ರೂ ಬರೀ ಬಳ್ಳಾರಿ ಬಗ್ಗೆ ನೀನು ಮಾತಾಡ್ತೀಯ ಅಂತೇಳಿ. ಯಾಕೆಂದ್ರೆ ಹುಟ್ಟಿ ಬೆಳೆದಿರುವಂಥ ಒಂದು ಊರದು. ಆದರೆ ಯಾವ ರೀತಿ ಅಯೋಧ್ಯೆಯನ್ನ ಬಿಟ್ಟು ಶ್ರೀರಾಮಚಂದ್ರನೇ ಸಾಕ್ಷಾತ್ತು ಮಹಾವಿಷ್ಣುವೇ 14 ವರ್ಷ ಆದ್ಮೇಲೇನೆ ಅವರು ಅಯೋಧ್ಯೆಗೆ ಹೋಗಿದ್ದು. ನನಗೆ ಇವಾಗ ಇನ್ನೂ 13 ವರ್ಷಗಳು ಆಗ್ತಾ ಬರ್ತಾ ಇದೆ. ಇನ್ನೊಂದು ವರ್ಷಕ್ಕೆ ಮತ್ತೆ ಆ ಜನ್ಮಭೂಮಿಯಲ್ಲಿ ಹೆಜ್ಜೆ ಇಡ್ತೀನಿ ಅನ್ನೋಂಥ ಒಂದು ನಂಬಿಕೆ. ಹಾಗಾಗಿ ಆ ಶ್ರೀರಾಮಚಂದ್ರ ತಂಗಡಿಗೆಯವರೇ, ಆ ಶ್ರೀರಾಮಚಂದ್ರ ನನ್ನನ್ನು ಇಲ್ಲಿಗೆ ಹನುಮಂತನ ಪಾದ ಹಿಡ್ಕೊ ನೀನು ಹೋಗಿ, ಖಂಡಿತವಾಗ್ಲೂ ಕೂಡ ನಿನಗೆ ಒಳ್ಳೇದಾಗುತ್ತೆ ಅಂತೇಳಿ ಆ ಭಗವಂತನೇ ನನ್ನ ಇಲ್ಲಿ ಕಳಿಸಿದ್ದಾನಂತ ನಾನು ಭಾವಿಸ್ತಾ ಇದ್ದೇನೆ ಬಂಧುಗಳೇ. ನಾನು ಇವತ್ತು ಬಳ್ಳಾರಿಯನ್ನ ಬಿಟ್ಟು ಬರುವಂಥ ಸಂದರ್ಭದಲ್ಲಿ ಮಾಧ್ಯಮ ಸ್ನೇಹಿತರು ನೀವು ಮತ್ತೆ ಬೆಂಗಳೂರಿಗೆ ಹೋಗಿ ಕೊಡ್ತೀರಾ ಅಂತಂದ್ರೆ ನಾನು ಹೇಳಿದೆ, ಈ ಬಾರಿ ನಾನು ಖಂಡಿತವಾಗ್ಲೂ ಕೂಡ ಗಂಗಾವತಿಗೆ ಹೋಗ್ತೀನಿ, ಅಲ್ಲಿ ಜನರ ಮಧ್ಯದಲ್ಲಿ ಜನರ ಆಶೀರ್ವಾದ ಪಡ್ತೀನಿ ಅಂತೇಳಿ. ಆ ಹನುಮಂತನ ಪಾದಕ್ಕೆ ನಾನು ಹೋದಾಗ ನನಗೆ ದುಃಖ ತಡ್ಕೊಳ್ಳೋಕೆ ಆಗ್ಲಿಲ್ಲ.
ಆ ಸ್ವಾಮಿ ಪಾದವನ್ನು ಇಟ್ಕೊಂಡು ನಾನು ಒಂದೇ ಒಂದು ಬೇಡಿಕೆಯನ್ನು ಇಟ್ಕೊಂಡೆ, ತಂದೆ, ಆ ರಾಮ ಲಕ್ಷ್ಮಣರನ್ನ ನೀನು ಹೆಗಲ ಮೇಲೆ ಕೂಡಿಸ್ಕೊಂಡು ಇವತ್ತು ಲಂಕಾ ದಹನವನ್ನ ಮಾಡಿ ರಾವಣಾಸುರನ ಸಂಹಾರ ಮಾಡಿ ಅಯೋಧ್ಯೆಯಲ್ಲಿ ಆ ಶ್ರೀರಾಮ ಲಕ್ಷ್ಮಣರನ್ನ ಸೀತಾಮಾತೆಯನ್ನ ಕರ್ಕೊಂಡೋಗಿ ಅಲ್ಲಿ ಪಟ್ಟಾಭಿಷೇಕ ಮಾಡಿಸಿದೆ. ನಿನ್ನ ಪಾದ ನಂಬಿಕೊಂಡು ನಾನು ಬಂದಿದ್ದೀನಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬರುವಂಥ ದಿವಸಗಳಲ್ಲಿ ಒಂದು ಚರಿತ್ರೆ ಸೃಷ್ಟಿ ಮಾಡೋದಕ್ಕೆ ನನಗೆ ಆಶೀರ್ವಾದ ಮಾಡು ತಂದೆ ಅಂತೇಳಿ ನಾನು ಹನುಮಂತನ ಪಾದವನ್ನು ಇಟ್ಕೊಂಡೆ ಬಂಧುಗಳೇ. ನಾನು ಇವತ್ತು ಕೇವಲ 3 ತಿಂಗಳಲ್ಲಿ ಹನುಮಂತನ ಆಶೀರ್ವಾದದಿಂದ ನಾನು ಈ ಭಾಗದ ಶಾಸಕನಾದೆ. ನನಗೇನು ಮತ್ತೆ ಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ದೊಡ್ಡ ದೊಡ್ಡ ರಾಜಕೀಯ ಹುದ್ದೆಗಳನ್ನ ಅನುಭವಿಸ್ಬೇಕನ್ನೋದಿಲ್ಲ. ನನಗೆ ಏನೆಲ್ಲ ತೊಂದರೆಗಳಾಗಿದೆ ಹಿಂದಿನ ಜನ್ಮದಲ್ಲಿ, ಏನೆಲ್ಲ ನಾನು ಯಾರಿಗೆ ತೊಂದರೆ ಕೊಟ್ಟಿದ್ರೆ ಈ ಜನ್ಮದಲ್ಲಿ ನನಗಾಗಿದೆ ಅಂತೇಳಿ ನಾನು ಸಮರ್ಥನೆ ಮಾಡಿಕೊಂಡು ಇವತ್ತು ಆ ಭಗವಂತನ ಸೇವೆ ಮಾಡಲಿಕ್ಕೆ ಇವತ್ತೊಬ್ಬ ಶಾಸಕನಾಗಿ ನಾನು ಇಲ್ಲಿದ್ದೀನಿ. ನನ್ನ ಜೊತೆಯಲ್ಲಿ ಇವತ್ತು ನಾನು ಮನಸ್ಫೂರ್ತಿಯಾಗಿ ಕೆಲವೊಂದು ವಿಚಾರವನ್ನು ನಾನು ಹೇಳಬೇಕು ಅಂತಂದರೆ, ತಂಗಡಿಗೆಯವರೇ, ನಾನು 2019ರಲ್ಲೇ ನಾನಿಲ್ಲಿ ಆನೆಗುಂದಿಗೆ ಬಂದಿದ್ದೆ. ನಾನು ನನ್ನ ಶ್ರೀಮತಿ ಇಬ್ಬರು ಕೂಡ ಬಂದು, ಯಾಕಂದರೆ ಬಳ್ಳಾರಿ ಬಿಟ್ಟು ಇರ್ಲಿಕ್ಕೆ ಆಗ್ತಾ ಇಲ್ಲ, ಬಳ್ಳಾರಿಗೆ ಹತ್ತಿರ ಆಗಿರುವಂಥ ಆನೆಗುಂದಿಯಲ್ಲಿ ಒಂದು ಸಣ್ಣ ಮನೆ ಆದರೂ ಕೂಡ ಪರವಾಗಿಲ್ಲ, ಒಂದು ಮನೆ ತಗೊಂಡು ಇಲ್ಲಿ ಇರೋಣ ಅಂತಂದ್ರೆ 15-20 ಮನೆಗಳು ನೋಡಿವಿ ನಾವು. ಒಂದೇ ಒಂದು ರೂಮು ಒಂದು ಬಾತ್ರೂಮ್ ಆಗಿತ್ತು. ಶ್ರೀಮತಿ ಕೇಳ್ತಾ ಇದ್ರು, ನಿನಗೆ ಆಗುತ್ತೇನೆ ಇಲ್ಲಿ ಇರ್ಲಿಕ್ಕೆ ಅಂತೇಳಿ. ಇಲ್ಲ, ನನಗೆ ಗುಡಿಸಲಿ ಆದ್ರೂ ಕೂಡ ಇಲ್ಲಿ ಇರೋಣ ಅಂತ ನಾನು ಭಾವಿಸಿದೆ ನಾನು. ಆದ್ರೆ ದುರದೃಷ್ಟ ಅಂದ್ರೆ ಕರೋನಾ ಬಂದ್ಬಿಡ್ತು. ಕರೋನಾ ಬಂದ ತಕ್ಷಣ ಮತ್ತೆ ನಾನು ವಾಪಸ್ ಬೆಂಗಳೂರಿಗೆ ಹೋದೆ. ಆದ್ಮೇಲೆ ಮತ್ತೆ ಇವತ್ತು ಬಂದಿದ್ದೀನಿ. ಇವತ್ತು ನಾನೇನು ಈ ಒಂದು ಅಂದ್ರೆ ನನ್ನ ಮನಸ್ಸು ಈ ಕಡೆ ಎಳಿತಾನೇ ಇತ್ತು ನನಗೆ. ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ ಇವತ್ತು ಭಗವಂತನೇ ನನ್ನ ಇಲ್ಲಿಗೆ ಕರೆಸ್ಕೊಂಡಿದ್ದಾನೆ ಅಂತ ಭಾವಿಸ್ತಾ, ವಿಶೇಷವಾಗಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಬಗ್ಗೆ ಈ ಸಂದರ್ಭದಲ್ಲಿ ನಾನು ಕೆಲವೊಂದು ಮಾತುಗಳನ್ನ ಹೇಳಲೇಬೇಕಾಗುತ್ತೆ ಬಂಧುಗಳೇ. ಈ ಹಿಂದೆ ನಮ್ಮ ಸರ್ಕಾರ ಅಂದ್ರೆ ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಒಂದು 100 ಕೋಟಿ ಹಣವನ್ನು ಅವರು ಸ್ಯಾಂಕ್ಷನ್ ಮಾಡಿದ್ರು. ಆದರೆ ಅವರು ತರಾತುರಿಯಲ್ಲಿ ಯಾವುದೇ ಒಂದು ಹಣ ಬಿಡುಗಡೆ ಆಗಿದ್ದಿಲ್ಲ. ಆದರೆ ಹೊಸ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವ ಬಂದ ಮೇಲೆ ಅಸೆಂಬ್ಲಿಯಲ್ಲಿ ಮೊದಲ ಭಾಷಣ ನಂದಾಗಿದ್ದು, ದಯಮಾಡಿ ತಾವು ಅಂಜನಾದ್ರಿಯ ಹನುಮಂತನ ಮತ್ತು ಆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗೋದಕ್ಕೆ ನನಗೆ ತಾವು ಸಹಕಾರ ನೀಡಿ ಅಂದ ತಕ್ಷಣ ಆ 100 ಕೋಟಿ ಹಣಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಿದರು. ಎರಡನೇದಾಗಿ ಮೊನ್ನೆ ಅವರು ಬಡ್ಜೆಟ್ ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಕೂಡ ಅವ್ರ ಹತ್ರ ಹೋಗಿ ಯಾವುದೇ ಒಂದು ಮನವಿ ಪತ್ರವನ್ನು ನಾನು ಕೊಟ್ಟಿದ್ದಿಲ್ಲ. ಆದರೆ ಒಂದು 100 ಕೋಟಿ ಹಣವನ್ನು ಅವರು ಘೋಷಣೆ ಮಾಡೋದ್ರ ಜೊತೆಗೆ ನಾನು ಹೋಗಿ ಅವರಿಗೆ ಧನ್ಯವಾದಗಳನ್ನ ಹೇಳಿದ ತಕ್ಷಣ ಅವರು ಒಂದೇ ಒಂದು ಮಾತನ್ನು ಹೇಳಿದ್ರು, ಜನಾರ್ದನ್, ಪ್ರತಿ ವರ್ಷ ನಾನು 100 ಕೋಟಿ ಹಣವನ್ನು ನಾನು ಕೊಡ್ತೀನಿ. ನಾನು ನೀವು ಅಭಿವೃದ್ಧಿ ಮಾಡಿ ಅಂತೇಳಿ ಹೇಳಿರುವಂಥ ಒಂದು ಮಾತು. ಮತ್ತು ರಾಮಲಿಂಗಾರೆಡ್ಡಿಯವರು ಇಲ್ಲಿ ಹನುಮಮಾಲ ಒಂದು ಉತ್ಸವಕ್ಕೆ ಬಂದಾಗ ಸಹೋದರ ತಂಗಡಿಗೆ ಮತ್ತು ನಾನು ಇಬ್ಬರು ಕೂಡ ಕುಂತಿದ್ದೀವಿ. ಅವರು ಹೇಳಿದರು 500 ಕೋಟಿ ವೆಚ್ಚದಲ್ಲಿ ಅಂಜನಾದ್ರಿಯನ್ನ ಮುಜರಾಯಿ ಇಲಾಖೆ ವತಿಯಿಂದ ಅಭಿವೃದ್ಧಿ ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದರು. ಜೊತೆಯಲ್ಲಿ ಪ್ರವಾಸೋದ್ಯಮ ಸಚಿವರಾಗಿರುವಂಥ HK ಪಾಟೀಲ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿದ್ದೀವಿ ಅಂತ ಹೇಳಿರುವಂಥ ಒಂದು ಮಾತು. ಬಂಧುಗಳೇ, ನಾನಿವತ್ತು ಕೆಲವೊಂದು ವಿಚಾರಗಳಲ್ಲಿ ತಮಾಷೆ ತಮಾಷೆಯಾಗಿ ಮಾತಾಡಿದ್ರು ಕೂಡ ನನ್ನ ಸಹೋದರರು ದೊಡ್ಡನಗೌಡರು ಮತ್ತೆ ಅಣ್ಣ ಕರಡಿ ಸಂಗಣ್ಣ ಅವರು ಕೆಲವೊಂದು ಮಾತನ್ನ ಮಾತಾಡ್ತಾ ಇದ್ರು. ಓಟ್ ಏನಾದರೂ ಆ ಕಡೆ ಹಾಕಿದ್ದಕ್ಕೆ ಬಹಳ ಜನಾರ್ದನ್ ರೆಡ್ಡಿ ಅವರು ಅವ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇದ್ದಾರೇನೋ ಅಂತೇಳಿ. ಬಂಧುಗಳೇ, ನಾನು ಒಂದು ಮಾತನ್ನು ಹೇಳಬೇಕಾಗುತ್ತೆ. ನಾನು ನಿಮಗೆ, ನಾನು IPL ಅಲ್ಲಿ ಕ್ರಿಕೆಟ್ ಪ್ಲೇಯರ್ ಇದ್ದಂಗೆ ನಾನು ಇವತ್ತು. ಮತ್ತು ವಿಶೇಷವಾಗಿ ಶಿವರಾಜ್ ತಂಗಡಿಗೆ ಅವ್ರ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕು ಅಂತಂದ್ರೆ, ಅವರ ಪ್ರಾಮಾಣಿಕತೆ ಅನ್ನೋದು ಹೇಗಿತ್ತು ಅಂತಂದ್ರೆ, ಇಂಡಿಪೆಂಡೆಂಟ್ ಶಾಸಕರಾಗಿ ಅವರು ಗೆದ್ದ ಮೇಲೆ ಅಣ್ಣ ನಾನು ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳಿ ಅವರು ಶಾಸಕರಾಗಿ ಗೆದ್ದು ಸರ್ಟಿಫಿಕೇಟ್ ತಗೊಂಡು ನೇರವಾಗಿ ನನ್ನ ಜೊತೆಯಲ್ಲಿ ಬಂದು ಅಂದಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಗೋದಕ್ಕೆ ಜನಾರ್ದನ್ ರೆಡ್ಡಿ ಜೊತೆ ಶಿವರಾಜ್ ತಂಗಡಿಗೆ ಪ್ರಮುಖ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗುತ್ತೆ ಬಂಧುಗಳೇ. ಅಷ್ಟೊಂದು ಪ್ರಾಮಾಣಿಕತೆ. ಅವ್ರ ಕಾರಲ್ಲಿ ಅವರೇ ಬಂದು ಮನೆಗೆ ಸೇರ್ಕೊಂಡು ನನ್ನ ಜೊತೆಯಲ್ಲಿ ಬೆಂಗಳೂರಿಗೆ ಬಂದಂಥವ್ರು. ವಿಶೇಷವಾಗಿ ಅವ್ರಿಗೆ ನನ್ನ ಬಗ್ಗೆ ಇರುವಂಥ ಒಂದು ಪ್ರೀತಿ, ವಿಶ್ವಾಸ, ಅನುಬಂಧ, ಸಂಬಂಧಗಳು. ಇವತ್ತು ಅವರು ಬಂದು ಓಟ್ ಕೇಳಿದ್ದಾರೆ. ಓಟ್ ನಾನು ಯಾರಿಗೆ ಹಾಕಿದ್ದೀನಿ ಅಂತಂದ್ರೆ ಆತ್ಮಸಾಕ್ಷಿಗೆ ಓಟ್ ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಿ ನಾನು. ಆದರೆ ನಮ್ಮವ್ರಿಗೆ ಎಲ್ಲರಿಗೂ ಒಂದು ಡೌಟ್, ಆ ಕಡೆ ಏನಾದರೂ ಒಂದು ಹೆಜ್ಜೆ ಹಾಕಿದ್ದಾರೇನೋ ಅಂತೇಳಿ. ನಾನು ಯಾಕೆ IPL cricket player ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರು ನನಗೆ ಕೊಡ್ತಾ ಇರುವಂಥ ಒಂದು ಸಹಕಾರಕ್ಕೆ ನಿಜವಾಗ್ಲೂ ಕೂಡ ಒಂದು ಹೆಜ್ಜೆ ಆ ಕಡೆ ನಾನು ಹಾಕಿರ್ಬೋದು. ಇನ್ನೂ ಒಂದು ಹೆಜ್ಜೆ ಇದೆ. ಆ ಹೆಜ್ಜೆನ ಎರಡು ಹೆಜ್ಜೆ ನೀವು ಮಾಡಬೇಕು ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿ ಅವ್ರ ಜೊತೆಯಲ್ಲಿ ನಾಳೆ ಎಲೆಕ್ಷನ್ ನೋಟಿಫಿಕೇಶನ್ ಆಗೋದ್ರೊಳಗಡೆ 2,000 ಕೋಟಿ ಅಂಜನಾದ್ರಿಗೆ ಬಿಡುಗಡೆ ಮಾಡ್ತೀವಂತೇಳಿ ಎರಡು ಹೆಜ್ಜೆ ನಾನು ನಿಮ್ ಕಡೆ ಆಗ್ತಾ ಇದ್ದೀನಿ ಬಂಧುಗಳೇ. ನಾನು ಆ ಕೆಲಸ ನಮ್ಮ ಕರಡಿ ಸಂಗಣ್ಣವರು, ದೊಡ್ಡನಗೌಡರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಇಡೀ ಕೊಪ್ಪಳ ಜಿಲ್ಲೆ ಜನರು ಇವತ್ತೆಲ್ಲರೂ ಕೂಡ ನಿಮ್ಮನ್ನ ಮೆಚ್ಕೊಳ್ತಾರೆ. ಯಾಕೆಂದ್ರೆ ಇವತ್ತು ಯಾರಿಗೂ ಬೇಡ ಅನ್ನುವಂಥ ಸ್ಥಿತಿಯಲ್ಲಿದ್ದವನು ಆ ಹನುಮಂತ ಪಾದ ಇಟ್ಕೊಂಡ ಸ್ವಾಮಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾನಿಲ್ಲಿ ಗೆದ್ದು ಶಾಸಕನಾಗಿದ್ದೀನಿ. ಬಂಧುಗಳೇ, ಈಗಾಗಲೇ ಇವತ್ತು ನಮ್ಮ ಕೆಲವೊಂದೇ 2-3 ಅಭಿವೃದ್ಧಿ ವಿಚಾರಗಳನ್ನ ಹೇಳ್ತೀನಿ. ತಿಮ್ಮಲಾಪುರದಿಂದ ಆನೆಗುಂದಿ, ಕಡೆಬಾಗಿಲಿಂದ ಗಂಗಾವತಿಯ ಸಾಯಿನಗರ್ ತನಕ KKRDB ಮತ್ತು PWD ಇಲಾಖೆಯಿಂದ 60 ಕೋಟಿ ವೆಚ್ಚದಲ್ಲಿ ಈಗಾಗಲೇ PWD ಅವರು 20 ಕೋಟಿ ಟೆಂಡರ್ ಅನ್ನು ಕರೆದಿದ್ದಾರೆ. ಇನ್ನೊಂದು 40 ಕೋಟಿಯಲ್ಲಿ KKRDBಯಲ್ಲಿ ರಸ್ತೆಯನ್ನು ಸಂಪೂರ್ಣವಾಗಿ ಗಂಗಾವತಿ ನಗರದಿಂದ ತಿಮ್ಲಾಪುರ ತನಕ 10 ಮೀಟರ್ ರಸ್ತೆಯನ್ನು ಹಾಕೋದ್ರ ಜೊತೆಗೆ ಎರಡೂ ಬದಿಯಲ್ಲಿ ಯಾವ ರೀತಿ ನ್ಯಾಷನಲ್ ಹೈವೇನಲ್ಲಿ ಲೈಟಿಂಗ್ ವ್ಯವಸ್ಥೆ ಇರುತ್ತೇನೋ, ಇವತ್ತು ಹನುಮಮಾಲಾಧಾರಿಗಳಿಗೆ, ಪಾದಾಚಾರಿಗಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರುವಂಥ ಒಂದು ಕೆಲಸವನ್ನ ಈಗಾಗಲೇ ಪ್ರಾರಂಭ ಆಗ್ತಾ ಇದೆ ಬಂಧುಗಳೇ. ಜೊತೆಯಲ್ಲಿ ಹನುಮಂತನ ಪಾದಗಟ್ಟೆಯಲ್ಲಿ 8 ಕಾಲಲ್ಲಿ ಒಂದು ಮಂಟಪ, ಅತ್ಯಂತ ಸುಂದರವಾದ 5 ಕೋಟಿ ಮಂಟಪ, 30 ಕೋಟಿ ವೆಚ್ಚದಲ್ಲಿ ತಿರುಪತಿಯಲ್ಲಿ ಯಾವ ರೀತಿ ಮೆಟ್ಲುಗಳನ್ನು ನಾವು ಇವಾಗ ಹತ್ತಾ ಇರ್ತೀವೋ ಅದೇ ಮಾಡೆಲ್ನಲ್ಲಿ 30 ಕೋಟಿ ವೆಚ್ಚದಲ್ಲಿ ಅಂಜನಾದ್ರಿ ಮೆಟ್ಟಲನ್ನು ಹತ್ತೋದಕ್ಕೆ ಮತ್ತು ಇಳಿಯೋದಕ್ಕೆ ವ್ಯವಸ್ಥೆ ಮಾಡುವಂಥದ್ದು, ಮತ್ತು ಮೇಲೆ ದೇವಸ್ಥಾನವನ್ನು ಮೂಲ ದೇವಸ್ಥಾನಕ್ಕೆ ಯಾವುದೇ ಒಂದು ರೀತಿಯಲ್ಲಿ ಮುಟ್ಟದೇನೆ ಸಂಪೂರ್ಣವಾಗಿ ಒಂದು ಅದ್ಭುತವಾದಂಥ ತಿರುಪತಿ ಮಾದರಿಯಲ್ಲಿ ಮೇಲೆ ದೇವಾಲಯವನ್ನು, ಒಂದು ಆಶೀರ್ವಾದ ಮಂಟಪ, ಪ್ರಸಾದ ಮಂಟಪಗಳು ಮತ್ತು ಕ್ಯೂಗೆ ಜನಗಳಿಗೆ ಯಾವುದೇ ತೊಂದರೆ ಆಗದೆ ಇರುವಂಥ ರೀತಿಯಲ್ಲಿ 80 ಕೋಟಿ ವೆಚ್ಚದಲ್ಲಿ ಈಗಾಗಲೇ ಪ್ಲಾನ್ ಮಾಡಿದ್ದೀವಿ. ಜೊತೆಯಲ್ಲಿ ಪ್ರದಕ್ಷಿಣಾ ಪಥವನ್ನು ಸುಮಾರು 8 ಕೋಟಿ ವೆಚ್ಚದಲ್ಲಿ ಪ್ರತಿ 500 ಮೀಟರ್ಗಳಿಗೆ ಜನಗಳಿಗೆ ವಿಶ್ರಾಂತಿ ತಗೊಳ್ಳೋದಕ್ಕೆ ಮತ್ತು ಜನಗಳಿಗೆ ಬೇಕಾಗಿರುವಂಥ ತಿಂಡಿ, ನೀರು ಎಲ್ಲ ವ್ಯವಸ್ಥೆಗಳನ್ನು ಕೊಡೋದ್ರ ಜೊತೆಗೆ ಇವತ್ತು ಬೆಟ್ಟದ ಸುತ್ತಲೂ ಕೂಡ ಪ್ಲಾಂಟೇಶನ್ ಮಾಡೋದ್ರ ಜೊತೆಗೆ ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸ ಈಗಾಗಲೇ 21 ಕೋಟಿ ವೆಚ್ಚದಲ್ಲಿ ಡಾರ್ಮೆಟ್ರಿ ಕೆಲಸ ನಡೀತಾ ಇದೆ, ಶಾಪಿಂಗ್ ಕಾಂಪ್ಲೆಕ್ಸ್ ನಡೀತಾ ಇದೆ ಮತ್ತು ಶೌಚಾಲಯಗಳ ಕೆಲಸ ನಡೀತಾ ಇದೆ. ಅದೇ ಒಂದು ರೀತಿಯಲ್ಲಿ ಬರುವಂಥ ದಿನಗಳಲ್ಲಿ 5,000 ಜನಗಳು ಕೂತ್ಕೊಂಡು ಒಂದೇ ಬಾರಿ ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಒಂದು ಪ್ರಸಾದ ನಿಲಯವನ್ನು ಕೂಡ ಇವತ್ತು ನಾವು ಕಟ್ಟೋದಕ್ಕೆ ಈಗಾಗಲೇ ಬಿಡುಗಡೆ ಆಗಿರುವಂಥ ಹಣದಲ್ಲಿ ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ನಾನು ಕೂತ್ಕೊಂಡು ಈ ಒಂದು 2-3 ದಿನಗಳ ನಂತರ ಅದನ್ನು ಕೆಲಸ ಕೈಗೆತ್ತಿಕೊಳ್ಳೋದಕ್ಕೆ ಏನು ವ್ಯವಸ್ಥೆಗಳಾಗಬೇಕಾಗಿದೆ ಆ ರೀತಿ ಮಾಡೋಣ. ಜೊತೆಗೆ ನಾನು ಹಿಂದೆ ಆಗಸ್ಟ್ ತಿಂಗಳಲ್ಲಿ, ಕಳೆದ ಆಗಸ್ಟಲ್ಲಿ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರ ಜೊತೆಯಲ್ಲಿ ಹೋಗಿ ನಮ್ಮ ಅಂಜನಾದ್ರಿಗೆ ರೋಪ್ ವೇ ಬೇಕು ಅಂತ ನಾನು ಕೇಳಿದ್ದೆ. ಹಿಂದೆ ಸರ್ಕಾರದಲ್ಲೇ ಅದಕ್ಕೆ ಒಂದು ಅಮೌಂಟ್ ಸೀಮಿತ ಮಾಡಿದರು. ಅವ್ರು ನನ್ಗೆ ಹೇಳಿದ್ರು, ಜನಾರ್ದನ್ ರೆಡ್ಡಿ, ರಾಜ್ಯ ಸರ್ಕಾರದ ಕಡೆಯಿಂದ ನೀವು ಹಣವನ್ನು ಬೇರೆ ಕೆಲಸಕ್ಕೆ ನೀವು ಉಪಯೋಗಿಸ್ಕೊಳ್ಳಿ, ರೋಪ್ ವೇಗೆ ನಾನು ಹಣ ಕೊಡ್ತೀನಿ ಅಂತೇಳಿ ಈಗಾಗಲೇ ಅವರು ಹಣವನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ, ಏಜೆನ್ಸಿಯನ್ನು ಫಿಕ್ಸ್ ಮಾಡಿದ್ದಾರೆ, MOU ಕೂಡ ಆಗಿದೆ. ಅತಿ ಶೀಘ್ರದಲ್ಲೇ ಇವತ್ತು ಇಡೀ ನಮ್ಮ ದಕ್ಷಿಣ ಭಾರತದಲ್ಲೇ ರೋಪ್ ವೇ ಕೆಲಸ ಇವತ್ತು ನಮ್ಮ ಅಂಜನಾದ್ರಿಗೆ ಆಗುತ್ತೆ ಅಂತೇಳಿ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ ಬಂಧುಗಳೇ. ವಿಶೇಷವಾಗಿ ನಾನು ಸನ್ಮಾನ್ಯ ಸಚಿವರಾದ ಸಹೋದರರಾದ ಶಿವರಾಜ್ ತಂಗಡಿಗೆ ಅವರ ಜೊತೆಯಲ್ಲಿ ಒಂದೇ ಒಂದು ಮನವಿ ಏನಂತಂದ್ರೆ, ಬರೋ ದಿವಸಗಳಲ್ಲಿ ಖಂಡಿತವಾಗ್ಲೂ ಕೂಡ ನಮ್ಮ ಇಡೀ ದೇಶದಲ್ಲಿ ತಿರುಪತಿ ಮತ್ತು ಅಯೋಧ್ಯೆ, ಅದ ನಂತರ ಅಂಜನಾದ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ತಂಗಡಿಗೆ ಅವರೇ. ವಿಶೇಷವಾಗಿ ಇವತ್ತು ಕಲಿಯುಗದಲ್ಲಿ ಪ್ರತ್ಯಕ್ಷ ದೈವ ಅಂತಂದ್ರೆ ಹನುಮಂತ.
ಇವತ್ತು ಅವರು ನಾವು ನೆನೆಸ್ಕೊಂಡಿದ್ದ ತಕ್ಷಣ, ನಾನು ನಿನ್ನೆ ಕಾರಲ್ಲಿ ಶ್ರೀಮತಿಗೆ ವೇದಿಕೆ ತೋರಿಸ್ಕೊಂಡಂತ ಬರ್ತಾ ಇದ್ದೆ. ಹನುಮಂತನಿಗೆ ಇಬ್ಬರು ನಮಸ್ಕಾರ ಮಾಡಿಕೊಂಡು ನನಗೆ ಗೊತ್ತಿರುವಂಥ ಒಂದು ಹಾಡನ್ನು ಹಾಡ್ತಾ ಬರ್ತಾ ಇದ್ದೇನೆ ಕಾರಲ್ಲಿ ಹನುಮಂತರ ಬಗ್ಗೆ. ತಕ್ಷಣ ಬಹಳ ದೊಡ್ಡ ಸೈಜಲ್ಲಿ ಇರುವಂಥ ಒಂದು ಕೋತಿ ನಮ್ಮ ಕಾರಿಗೆ ಅಡ್ಡ ಬಂತು. ಅಂದ್ರೆ ಆ ಭಗವಂತ ಆ ರೀತಿ ಆಶೀರ್ವಾದ ಮಾಡ್ತಾನೆ. ಕಲಿಯುಗದಲ್ಲಿ ಪ್ರತ್ಯಕ್ಷ ದೈವ ಹನುಮಂತ. ನಾವು ನೆನೆದ ತಕ್ಷಣ ಪ್ರತ್ಯಕ್ಷ ಆಗುವಂಥ ಆ ಭಗವಂತ ಬ್ರಹ್ಮ ಲಿಖಿತ ಪ್ರಕಾರ ಕಲಿಯುಗದಲ್ಲಿ ಹನುಮಂತನ ಪ್ರಭಾವ ಹೆಚ್ಚಾಗುತ್ತೆ ಅಂತ ಹೇಳಿ, ಹಾಗಾಗಿ ನಾವೆಲ್ಲರೂ ಕೂಡ ಸೇರಿ ಅಂಜನಾದ್ರಿಯ ಹನುಮಂತನ ಅಭಿವೃದ್ಧಿಗೆ ಎಲ್ಲರೂ ಕೂಡ ಕಂಕಣಬದ್ಧರಾಗಿ ನಾವು ಅಭಿವೃದ್ಧಿ ಮಾಡೋಣ. ತಾವೆಲ್ಲರೂ ಕೂಡ ಇವತ್ತು ಬಹಳಷ್ಟು ಏನ್ ತಾವು ನಿರೀಕ್ಷೆ ಮಾಡ್ತಾ ಇದ್ದೀರಾ. ಈಗಾಗಲೇ ಇಲ್ಲಿಗೆ ಧ್ರುವ ಸರ್ಜಾ ಅವರು ಬಂದಿದ್ದಾರೆ. ವಿಶೇಷವಾಗಿ ಹಂಸಲೇಖ ಅವರು ಈಗಾಗಲೇ ಅವರು ಅವರ ಕಲಾ ತಂಡದ ಜೊತೆಯಲ್ಲಿ ಬಂದಿದ್ದಾರೆ. ಇಡೀ ನಮ್ಮ ಒಂದು ರಾಮಾಯಣದ ಒಂದು ಕಲ್ಪನೆಯನ್ನು ಇಟ್ಕೊಂಡ್ಬಿಟ್ಟು ಇವತ್ತು ನಾವಿಲ್ಲಿ ವೇದಿಕೆ ಮೇಲೆ ನೋಡ್ತಾ ಇದ್ದೀವಿ. ಆ ತಾಯಿ ಪಾರ್ವತಿ ದೇವಿ ಏನು ಪಂಪಾದೇವಿ ಹೆಸರಲ್ಲಿ ಇಲ್ಲಿ ತಪಸ್ಸು ಮಾಡಿರುವಂಥ ಪುಣ್ಯಕ್ಷೇತ್ರ. ಆ ಶಿವನ ಆ ತಾಯಿ ಒಲಿಸ್ಕೊಂಡು ಮದುವೆ ನಿಶ್ಚಿತಾರ್ಥ ಆಗಿರೋದು ಇಲ್ಲಿ, ಅವರು ಮದುವೆ ಆಗಿರುವಂಥದ್ದು ಕೈಲಾಸ ಮಾನಸ ಸರೋವರದಲ್ಲಿ. ಅಂಥ ಪುಣ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟು ಮತ್ತು ವಿದ್ಯಾರಣ್ಯರು ಹಕ್ಕಬುಕ್ಕರ ಬಗ್ಗೆ ನಮ್ಮ ಹಂಸಲೇಖ ಅವರು ಬಹಳ ಅತ್ಯಂತ ಅದ್ಭುತವಾಗಿ ಕಥಾರೂಪಕ ನೃತ್ಯ ರೂಪಕಗಳನ್ನ ತಯಾರು ಮಾಡಿದ್ದಾರೆ. ಇವತ್ತು ನಮ್ಮ ಸಹೋದರಾಗಿರುವಂಥ ತಗಡಿಗೆ ಅವರು ಹೇಳಿದ ಪ್ರಕಾರ ತಾವ್ಯಾರೂ ಕೂಡ ಇಲ್ಲಿ ಏನು ತಾವೆಲ್ಲರೂ ಕೂಡ ಆರಾಮಾಗಿ ಕುತ್ಕೊಳ್ಳಿ, ಎಲ್ಲ ಕಾರ್ಯಕ್ರಮಗಳನ್ನ ತಾವು ದೂರದಿಂದ ವೀಕ್ಷಣೆ ಮಾಡೋದಕ್ಕೆ ತಮಗೆಲ್ಲ ರೀತಿ ವ್ಯವಸ್ಥೆ ಇದೆ. ಯಾರೂ ಕೂಡ ಗೊಂದಲ ಮಾಡ್ಕೋಬಾರ್ದು. ಯಾಕೆಂದ್ರೆ ಇದು ಈ ಕಾರ್ಯಕ್ರಮ ನಿಮಗೋಸ್ಕರ ಮಾಡಿರುವಂಥದ್ದು. ಇವತ್ತು ನಮ್ಮ ತಂಗಡಿಗೆ ಅವ್ರ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕಾಗುತ್ತೆ. ಯಾಕೆಂದ್ರೆ ಅವ್ರು ಯಾವುದೇ ಒಂದು ರೀತಿಯಲ್ಲಿ ತಾರತಮ್ಯ ಮಾಡಿಲ್ಲ. ಕೆಲವೊಂದು ಸ್ನೇಹಿತರು ಅಲ್ಲಿ ಇಲ್ಲಿ ಒಂದು ಮಾಧ್ಯಮಗಳಲ್ಲಿ ಏನೋ ಒಂದು ತಾರತಮ್ಯ ಅಂತ ಯಾರೋ ಒಬ್ಬರು ಇಬ್ಬರು ಹೇಳ್ತಾ ಇದ್ರು. ಆದ್ರೆ ನಾನು ಹೇಳ್ತಾ ಇದ್ದೀನಿ, ತಂಗಡಿಗೆ ಅವರು ಮನಸ್ಫೂರ್ತಿಯಾಗಿ ನನಗೆ ಫೋನ್ ಮಾಡಿ, ಅಣ್ಣ Anegundi Utsava ಯಾವುದೇ ಕಾರಣಕ್ಕೂ ಕೂಡ ಮಾಡಲೇಬೇಕು. ಈ ಹಿಂದೆ ನೀವು ಎಷ್ಟೋ ಉತ್ಸವಗಳನ್ನ ಮಾಡಿದ್ದೀರಿ, ಅದ್ಭುತವಾಗಿ ಮಾಡಿದ್ದೀರಿ. ಇವತ್ತು ಹಂಪಿ ಮಾಡಿದ್ದೀವಿ, ಕನಕಗಿರಿ ಮಾಡಿದ್ದೀವಿ. ಅದೇ ಒಂದು ರೀತಿಯಲ್ಲಿ ಇವತ್ತು Anegundi ಉತ್ಸವನ ಮಾಡಬೇಕು ಅಂತೇಳಿ ಅವ್ರು ನನಗೆ ಫೋನ್ ಮಾಡಿ, ಅವ್ರು ನನಗೆ ಯಾವುದೇ ಕಾರಣಕ್ಕೂ ಮಾಡಬೇಕಂತೇಳಿ ಕನಕಗಿರಿ ಉತ್ಸವಕ್ಕೆ ಅವ್ರು ಏನು ಹಣ ತಗೊಂಡಿದ್ದಾರೆ ಅಷ್ಟು ಹಣ ನಾನು ನಿಮ್ಗೆ ಕೊಡ್ತೀನಿ ಅಂತೇಳಿ, ಜೊತೆಗೆ ಪ್ರವಾಸೋದ್ಯಮ ಇಲಾಖೆ HK ಪಾಟೀಲ್ರ ಜೊತೆಯಲ್ಲೂ ಕೂಡ ಮಾತಾಡಿ, ಅವರು ಅಲ್ಲೊಂದು 2.5 ಕೋಟಿ, ಅವರೊಂದು 2.5 ಕೋಟಿ, ಇವತ್ತು 5 ಕೋಟಿ ವೆಚ್ಚದಲ್ಲಿ ಇವತ್ತು ಸರ್ಕಾರ ಇಷ್ಟೊಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದೆ. ತಮಗೆಲ್ಲರಿಗೂ ಕೂಡ ಒಳ್ಳೆ ಮನರಂಜನಾ ಕಾರ್ಯಕ್ರಮಗಳು. ಕೇವಲ ಇವತ್ತು ಇನ್ನೂ ಸಾಕಷ್ಟು ಕಲಾವಿದರು ಬಂದಿದ್ದಾರೆ ನಮ್ಮ ರಾಜ್ಯದಿಂದ, ಹೊರ ರಾಜ್ಯಗಳಿಂದ ಮತ್ತು ಬೇರೆ ದೇಶಗಳಿಂದ ಕೂಡ, ವಿದೇಶಿಯರು ಕೂಡ ಕೆಲವೊಬ್ಬರು ಕಲಾ ಪ್ರದರ್ಶನ ಮಾಡೋದಕ್ಕೆ ಬಂದಿದ್ದಾರೆ. ತಾವೆಲ್ಲರೂ ಕೂಡ ಶಾಂತಿಯುತವಾಗಿ ಅವರು ನಟರೆಲ್ಲರೂ ಬಂದಾಗ ಕೂಡ ತಾವು ಕುಂತಿದ್ದ ಜಾಗದಲ್ಲೇ ಕುತ್ಕೊಂಡ್ಬಿಟ್ಟು ಯಾರು ಏನು ಗಲಾಟೆ ಮಾಡ್ದೇನೆ ಅವ್ರಿಗೆ ಒಳ್ಳೆ ಗೌರವ ಕೊಟ್ಟು ಅವರ ಕಾರ್ಯಕ್ರಮಗಳನ್ನ ತಾವು ಕಣ್ತುಂಬಿ ನೋಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡು, ಮತ್ತು ಇದರಲ್ಲಿ ವಿಶೇಷವಾಗಿ ಇನ್ನೊಂದು ಈಶ್ವರ್ ಖಂಡ್ರೆ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಆನೆಗೊಂದಿಯಲ್ಲಿ ಆನೆ ಇಲ್ಲದೆ ನಾವು ಉತ್ಸವ ಮಾಡೋದು ಆಗಲ್ಲ ಅಂತ ಹೇಳ್ಬಿಟ್ಟು ಕೇವಲ ಒಂದೇ ದಿವಸದಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಮಗೆ ಈ ಐಡಿಯಾ ಬಂತು. ಅವ್ರಿಗೆ ಫೋನ್ ಮಾಡಿದ ತಕ್ಷಣ ಕೇವಲ 24 ಗಂಟೆಯಲ್ಲೇ ಆನೆಯನ್ನು ವ್ಯವಸ್ಥೆ ಮಾಡಿ ಅವ್ರು ಇಲ್ಲಿಗೆ ಇವತ್ತು ಆ ತಾಯಿ ದುರ್ಗಾದೇವಿಯನ್ನ ಇವತ್ತು ಎಲ್ಲ ಕಲಾ ತಂಡಗಳ ಜೊತೆಯಲ್ಲಿ ಮೆರವಣಿಗೆ ಮಾಡೋದಕ್ಕೆ ಅವರು ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸಿ, ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.